ಅರಸ ಚಿತ್ತೈಸ ಮಳ ಲಗ್ನಾಂತರದಲಿವರುದಯದಲ್ಲಿ ಹೊರಹೊಂಟರು ಸುವಿದ್ಯಾ ಪರಿಣತರ ಪಂಡಿತರ ಗಡಣದಲ್ಲಿ. ಬರುತ್ತ ಕಂಡರು ಕಲಶ ಕನ್ನಡಿವರ ಯುವತಿ ಖಗ ಮೃಗದ ಬಲು ಸುಸ್ವರ ಸುಗಂಧಾನಿಲ ಸುಸಂಗತ ಶಕುನ ಸೂಚಕವಾ. ಚಾರು ಶಕುನವಿದುತ್ತರೋತ್ತರವಾರಿಗಿದು ಫಲಿಸುವುದೋ ನಮ್ಮೊಳು ಹಾರುವರ ಹುಲು ಮೊತ್ತ ಕನ್ಯಾಲಾಭ ಫಲವಿದಕ್ಕೆ. ಭೂರಿ ಭಾಗ್ಯನು ನಮ್ಮ ವಿಪ್ರರೋಳಾರೆನು ತತ್ ಶಕುನ ಫಲ ವಿಸ್ತಾರವನು ನೆರೆ ವಿವರಿಸುತ್ತ ನಡೆದುದು ಬುಧಸ್ತೋಮಾ. ಧರಣಿಯ ಮರರ ಗಡಣದಲ್ಲಿ ನಾಲ್ಕೆರಡು ಪಯಣಾಂತರದ ಲವನೀಸುರರ್ ಉಳಿದಾಶ್ರಮದೊಳಗೆ ಪಾರಾಶರ ವೃತಿಯ ದರುಶನವ ಮಾಡಿದರು. ಬಕ ಸಂಹರಣ ವೃತ್ತಾಂತವನು ನೆರೆ ವಿಸ್ತರಿಸಿದರು. ವಿನಯದಲ್ಲಿ ಬೀಳ್ಕೊಂಡರು ಮುನೀಶ್ವರನ. ಗಮನ ಭರದಲ್ಲಿ ಭಾರಿ ಯುದ್ಧ ಶ್ರಮವ ನೋಡದೆ ಭೂಮಿ ನಭದಲ್ಲಿ ತಮದ ಚಾವಡಿ ಇಕ್ಕಿದರೆ ಗತಿ ಚಾಪಳವ ಬಿಡದೆ. ದ್ಯುಮಣಿ ಕೈ ಸೆರೆಯಾಗಲಟವಿ ಭ್ರಮಣದಲ್ಲಿ ಬೆಳಗಡಗೆ ಭೂಪೋತ್ತಮರು ಬಂದರು ಬಹಳ ಗಮನದೋಳರ್ಧ ರಾತ್ರಿಯಲಿ. ಮುಂದೆ ಪಾರ್ಥನ ಬೀಸುಗೊಳ್ಳಿಗಳಿಂದ ತಮದಾವಳಿ ಮುರಿಯೆ ಬಳಿಸಂದು ಕುಂತಿ ದೇವಿ ಧರ್ಮಜ ನಕುಲ ಸಹದೇವಾ. ಹಿಂದೆ ಭೀಮನ ಕೈಯ ಕೊಳ್ಳಿಯ ಬಿಂದು ಬೆಳಕಿನಲ್ ಅನಿಬರಟವೀ ವೃಂದದಲ್ಲಿ ಬರುತ್ತಿದ್ದರಿರುಳವನೀಶ ಕೀಳಿಂದ. ಬರುತ್ತ ಕಂಡರು ಮುಂದೆ ಗಂಧರ್ವರ ವಧೂನಿ ಕುರುಂಬವನು ನೇವುರದ ಝಣ ಝಣರವದ ಕಂಕಣ ಝೇಂಕೃತಿ ಧ್ವನಿಯ.
ಅರಳುಗಂಗಳ ಬೆಳಗಿನಲಿ ತಮವಿರುಳು ಬೀತುದು ಬೆಸೆವುದಾಗಲೇ ಕುರುಳ ಕಾಳಿಕೆಯಿಂದ ತತ್ಕಾಂತ ಕದಂಬದಲ್ಲಿ. ಒಂದು ಶುಭ ದಿನ ಶುಭ ಲಗ್ನದಲ್ಲಿ ಸೂರ್ಯೋದಯವಾದ ಮೇಲೆ ಪಂಡಿತರು ವಿದ್ಯಾವಿಶಾರದರಾದ ಬ್ರಾಹ್ಮಣರ ಜೊತೆ ಇವರು ಪಾಂಚಾಲ ನಗರಕ್ಕೆ ಪ್ರಯಾಣ ಬೆಳೆಸಿದರು. ಇವರ ಎದುರಿನಲ್ಲಿ ಕಲಶ ಕನ್ನಡಿಯನ್ನು ಹಿಡಿದ ಯುವತಿಯರು ಬಂದರು. ಮೃಗ ಪಕ್ಷಿಗಳು ಶುಭವನ್ನು ಸೂಚಿಸಿದವು. ಇಂಪಾದ ಗಾನ ಕೇಳಿ ಸುಗಂಧವನ್ನು ಹೊತ್ತ ಗಾಳಿ ಬೀಸಿತು. ಇವೆಲ್ಲವೂ ಇವರಿಗೆ ಶುಭವನ್ನು ಸೂಚಿಸಿದವು. ಇವು ಒಳ್ಳೆಯದು ಬರುವುದೆಂದು ಸೂಚಿಸುವ ಶುಭ ಶಕುನಗಳು. ನಾವಾದರೋ ಶೌರ್ಯಹೀನರಾದ ಬ್ರಾಹ್ಮಣರು. ಈ ಶಕುನಗಳು ಕನ್ಯಾಲಾಭವನ್ನು ಸೂಚಿಸುತ್ತವೆ. ನಮ್ಮಲ್ಲಿ ಯಾವ ಮಹಾಭಾಗ್ಯಶಾಲಿಗೆ ಈ ಶಕುನಗಳು ಫಲಿಸುತ್ತವೆಯೋ ಎಂದು ಆ ಗುಂಪಿನಲ್ಲಿದ್ದ ವಿದ್ವಾಂಸರು ಮಾತನಾಡಿಕೊಳ್ಳುತ್ತಾ ದಾರಿಯನ್ನು ನಡೆದರು. ನಾಲ್ಕಾರು ಪಯಣಗಳನ್ನು ಬ್ರಾಹ್ಮಣರ ಜೊತೆಗೇ ಮಾಡಿ ಅವರನ್ನು ಬಿಟ್ಟು ಆಶ್ರಮದಲ್ಲಿ ವೇದವ್ಯಾಸರನ್ನು ಕಂಡು ಬಕಾಸುರನ ಸಂಹಾರದ ವಿಷಯವನ್ನು ಅವರಿಗೆ ವಿನಯದಿಂದ ತಿಳಿಸಿ ಪಾಂಡವರು ಅವರಿಂದ ಬೀಳ್ಕೊಂಡರು. ಮುಂದೆ ಪಾರ್ ದಾರಿಯಲ್ಲಿ ಕ್ರಮಿಸುವ ಅವಸರದಲ್ಲಿ ಬಹಳವಾದ ಮಾರ್ಗಶ್ರಮವನ್ನು ಲೆಕ್ಕಿಸದೆ, ಭೂಮಿ ಆಕಾಶಗಳಲ್ಲಿ ಕತ್ತಲು ಬೀಡು ಬಿಟ್ಟದ್ದನ್ನು ಗಮನಿಸದೆ ಮುಂದುವರಿಯುವ ಚಾಪಲ್ಯದಿಂದ ಸೂರ್ಯನು ರಾತ್ರಿಗೆ ಸೆರೆಯಾದನು. ಪಾಂಡವರು ಆಗ ಕಾಡುದಾರಿಯಲ್ಲಿದ್ದವರು ಕತ್ತಲಿನಲ್ಲೇ ಅರ್ಧರಾತ್ರಿ ಆಗುವವರೆಗೆ ನಡೆದರು. ಮುಂದೆ ಪಂಜನ್ನು ಹಿಡಿದ ಅರ್ಜುನ, ಅವನ ಹಿಂದೆ ಕುಂತೀದೇವಿ, ಧರ್ಮರಾಜ, ನಕುಲ, ಸಹದೇವ, ಅವರ ಹಿಂದೆ ಪಂಜನ್ನು ಹಿಡಿದು ಬರುವ ಭೀಮ, ಹೀಗೆ ಪಾಂಡವರು ಕಾಡಿನಲ್ಲಿ ನಡೆಯುತ್ತಿದ್ದರು. ಅವರು ಕಾಡಿನಲ್ಲಿ ಬರುತ್ತಾ ಗಂಧರ್ವ ಸ್ತ್ರೀಯರ ಗುಂಪನ್ನು ಕಂಡರು. ಅವರ ಕಂಕಣ ನೂಪುರಗಳ ಝಣಝಣ ಝೇಂಕಾರವನ್ನು ಕೇಳಿದರು. ಅವರ ಅರಳಿದ ಕಣ್ಣುಗಳ ಬೆಳಕಿನಿಂದ ಕಾಡಿನ ಮಧ್ಯೆ ಬೆಳಕಾಗುತ್ತಿತ್ತು. ತಕ್ಷಣವೇ ಅವರ ಮುಂಗುರುಳಗಳ ಕತ್ತಲೂ ಸಹ ಕವಿಯುತ್ತಿತ್ತು.